ಮಾಡಿದಷ್ಟು ನೀಡು ಭಿಕ್ಷೆ ತತ್ವದ ಪ್ರತಿಪಾದಕ ಶ್ರೀಗುರು ತಿಪ್ಪೇರುದ್ರ ಸ್ವಾಮೀಜಿಗಳು, ಶ್ರೀಮತಿ ಯಶೋಧಾ ಪ್ರಕಾಶ್ ಅಭಿಮತ. ನಾಯಕನಹಟ್ಟಿಯ ಶ್ರೀಗುರು ತಿಪ್ಪೇರುದ್ರ ಸ್ವಾಮಿಗಳು ಮಾಡಿದಷ್ಟು ನೀಡು ಭಿಕ್ಷೆ ತತ್ವದ ಪ್ರತಿಪಾದಕರಾಗಿದ್ದರು ಎಂದು ನಗರದ ಶ್ರೀ ಶಾರದಾಶ್ರಮದ ಸದ್ಭಕ್ತರಾದ ಶ್ರೀಮತಿ ಯಶೋಧಾ ಪ್ರಕಾಶ್ ಅವರು ಅಭಿಪ್ರಾಯ ವ್ಯಕ್ತಪಡಿಸಿದರು. ಶಿವನಗರದ ತಮ್ಮ ಜಿವಿಎಸ್ ನಿವಾಸದಲ್ಲಿ ಹಮ್ಮಿಕೊಂಡಿದ್ದ ವಿಶೇಷ ಸತ್ಸಂಗ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಅವರು ಶ್ರೀ ಗುರು ತಿಪ್ಪೇರುದ್ರ ಸ್ವಾಮೀಜಿಗಳ ಬಗ್ಗೆ ಉಪನ್ಯಾಸವನ್ನು ನೀಡಿದರು. ನಾವು ಕಾಯಕವನ್ನು ನಿಷ್ಠೆಯಿಂದ ಮಾಡಿದ್ದೇ ಆದರೆ ಅದರಿಂದ ಉತ್ತಮ ಪ್ರತಿಫಲವನ್ನು ಪಡೆಯಲು ಸಾಧ್ಯ ಎಂಬ ನೀತಿಯನ್ನು ತಿಪ್ಪೇರುದ್ರ ಸ್ವಾಮೀಜಿಗಳ ಜೀವನದ ಅಧ್ಯಯನದಿಂದ ತಿಳಿಯಬಹುದಾಗಿದೆ ಎಂದರು. ಈ ಸತ್ಸಂಗ ಕಾರ್ಯಕ್ರಮದ ಪ್ರಯುಕ್ತ ಶ್ರೀ ಶಾರದಾಶ್ರಮದ ಸದ್ಭಕ್ತರಿಂದ ಸಾಮೂಹಿಕ ಶ್ರೀದೇವಿ ಸ್ತುತಿ ಪಠಣ, ವಿಶೇಷ ಭಜನೆ ಮತ್ತು ಶ್ರೀ ಶಾರದಾದೇವಿ ಜೀವನಗಂಗಾ ಗ್ರಂಥ ಪಾರಾಯಣ ಕಾರ್ಯಕ್ರಮ ನಡೆಯಿತು. ಈ ಸತ್ಸಂಗ ಸಭೆಯಲ್ಲಿ ಶ್ರೀ ಶಾರದಾಶ್ರಮದ ಸದ್ಭಕ್ತರಾದ ಶಾರದಮ್ಮ, ತ್ರಿವೇಣಿ, ಶಾಂತಮ್ಮ, ನಯನ, ಯತೀಶಂ ಸಿದ್ದಾಪುರ್, ಶೈಲಜಾ, ಕೃಷ್ಣವೇಣಿ, ವೀರಮ್ಮ, ರಶ್ಮಿ, ವಸಂತ್, ಸಂಗೀತ, ದ್ರಾಕ್ಷಾಯಿಣಿ, ಜಯಶೀಲಮ್ಮ, ಜಯಮ್ಮ, ಮಾಣಿಕ್ಯ ಸತ್ಯನಾರಾಯಣ್, ಮೀನಾಕ್ಷಿ ಸೇರಿದಂತೆ ಅನೇಕರು ಸಂದರ್ಭದಲ್ಲಿ ಪಾಲ್ಗೊಂಡಿದ್ದರು. ವರದಿ ಯತೀಶಂ ಸಿದ್ದಾಪುರ್, ಚಳ್ಳಕೆರೆ.
प्रसीद विश्वेश्वरि पाहि विश्वं त्वमीश्वरी देवि चराचरस्य आधारभूता जगतस्त्वमेका मही स्वरूपेण यथा स्थितासि अपां स्वरूपस्थितया त्वयैतत् आप्यायते कृत्स्नमनन्यवीर्ये त्वं वैष्णवी शक्तिरनन्तवीर्या विश्वस्य बीजं परमासि माया सम्मोहितं देवि समस्तमेतत् त्वं वै प्रसन्ना भुवि मुक्तिहेतुः। विद्या समस्ता तव देवि वेदाः श्रिया समस्ता सकला जगत्सु त्वय्यैकया पूरितमम्ब एतत् का ते स्तुतिस्तव्यपरा परोक्तिः।
ನನ್ನ ಭಕ್ತಿಪೂರ್ವಕ ಪ್ರಣಾಮಗಳು.
ಬಂದಿರೋ ಎಲ್ಲ ಭಕ್ತರಿಗೂ ನನ್ನ ನಮಸ್ಕಾರ. ಈಗ ನಾಯಕನಹಟ್ಟಿ ತಿಪ್ಪೇಸ್ವಾಮಿ ಜಾತ್ರೆ ನಮ್ಗೆ ಹತ್ತಿರ ಬರ್ತಾ ಇದೆ. ನಾಯಕನಹಟ್ಟಿ ಅಂದರೆ ನಮಗೆ ಚಳ್ಳಕೆರೆಗೆ ಹತ್ತಿರ, ಒಂದು 20 ಕಿಲೋಮೀಟ್ರ್ ಆಗ್ಬೋದು ಅಷ್ಟೇ ಇದೆ. ಅಲ್ಲಿ ಒಬ್ಬ ತಿಪ್ಪೇರುದ್ರ ಸ್ವಾಮಿ ಅಂತ ಒಬ್ಬ ಸಂತರು, ಅವರು ಮಹಾತ್ಮರು. ಎಲ್ಲ ಸಂತರು ಮಹಾತ್ಮರನ್ನು ಅವರು ಒಂದು ಹೆಜ್ಜೆ ಗುರುತು ಮೂಡ್ಸೋಗಿರ್ತಾರೆ. ಅವರು ಬಂದು ಹೋಗಿದ್ದಾರೆ ಅಂದರೆ ಅಲ್ಲಿ ಏನಾದರೂ ಒಂದು ಗುರ್ತಿದ್ದೇ ಇರುತ್ತೆ. ಸಾಮಾನ್ಯ ಮನುಷ್ಯರಲ್ಲ, ಸಾಮಾನ್ಯ ಮನುಷ್ಯರಾದರೆ ಅವ್ರದ್ದು ಏನೂ ಇರಲ್ಲ ಅಲ್ಲಿ. ಅವರೊಬ್ಬರು ಮಹಾತ್ಮರಾಗಿದ್ದಕ್ಕೆ ಅಲ್ಲೊಂದು ಗುರುತು ಮೂಡಿಸಿರ್ತಾರೆ. ಅವರು ಇದೇ ಥರನೇ ಯಾರೇ ಸನ್ಯಾಸಿ ಸಾಧುಗಳಾಗಲಿ ಅವರು ಇವರು ನಮ್ಮ ದೇಶ ಪರ್ಯಟನ ಮಾಡ್ಕೊಂತ ಎಲ್ಲೆಲ್ಲಿ ಅನ್ಯಾಯ ಅಧರ್ಮ ಇರುತ್ತೋ ಅಲ್ಲೆಲ್ಲ ಎತ್ಕೊಂತ ಹೋಗ್ತಾ ಇರ್ತಾರೆ. ಇವರ ದೇವಸ್ಥಾನ ಅದು ಒಂದು ಮಾರಮ್ಮನ ದೇವಸ್ಥಾನ ಅಂತ ಹೇಳ್ತಾರೆ ಅಲ್ಲಿ. ಅದು ಅಮ್ಮನ ಗುಡಿ ಅಂತೆ. ಶ್ರೀಮತ್ ತಿಪ್ಪೇಸ್ವಾಮಿಗಳು ಅಲ್ಲಿಗೆ ಹೋದ್ರೆ ಅಲ್ಲಿ ಜಾಗನೇ ಇರೋದಿಲ್ಲ ಅಂತೆ. ಅಲ್ಲಿ ಇರೋದಕ್ಕೆ ಎಲ್ಲ ಅಮ್ಮನೇ ಆವರಿಸ್ಕೊಂಡಿರ್ತಾಳಂತೆ. ಆಗ ಕತ್ಲು ಒಂದು ಇರುತ್ತಂತೆ ಆ ಟೈಮಲ್ಲಿ. ಏನು ಮಾಡ್ಬೇಕಂತ ಅವರು ತಿಪ್ಪೇಸ್ವಾಮಿ ಗುರುಗಳು ಒಂದು ಕೊಬ್ಬರಿನಲ್ಲಿ, ಈಗಲೂ ಕೊಬ್ಬರಿ ಸುಡೋದು ಅದಕ್ಕೆ ಅಂತ, ಕೊಬ್ಬರಿನ ಹಚ್ಕೊಂಡ್ಬಿಟ್ಟು ಅದನ್ನು ಬೆಳಕು ಮಾಡಿಕೊಂಡು ಆ ದೇವಸ್ಥಾನದೊಳಗೆ ಹೋದ್ರೆ ಅಮ್ಮಂದೇ ಇರುತ್ತಂತೆ ಎಲ್ಲ. ನಾವಾಗ ಹೇಳ್ತಾರಂತೆ ಅವ್ರು, ನನಗೂ ಸ್ವಲ್ಪ ಜಾಗ ಕೊಡು ಅಂತ. ಆ ದೇವಸ್ಥಾನದಲ್ಲಿ ಹೋಗಿ ಇವ್ರು ಕುತ್ಕೊಂಡು ಇವರು ಆವರಿಸ್ಕೊಂಡು ಅವ್ರನ್ನೇ ಹೊರಗೆ ಓಡಿಸ್ಬಿಡ್ತಾರೆ. ಆಗ ಅವ್ರದ್ದೇ ಅದು, ಅವ್ರನ್ನೇ ಹೊರಗೆ ಕಳಿಸ್ಬಿಟ್ಟು ಇವರೇ ಆವರಿಸ್ಕೊಂಡ್ಬಿಡ್ತಾರೆ. ಅಮ್ಮ ಹೋಗಿ ಪೂರ್ತಿ ಹೊರಗೆ ಸೇರ್ಕೊಂಡ್ಬಿಡ್ತಾಳೆ. ಆಗ ಅಲ್ಲಿರೋ ಶಕ್ತಿ ದೇವಿನ ಶ್ರೀಮಾತ ತಿಪ್ಪೇಸ್ವಾಮಿಗಳು ಈಗ ಅಲ್ಲಿ ಆ ಥರ ನೆಲೆಸ್ಬಿಟ್ಟು ಅಲ್ಲೇ ಜನಗಳೆಲ್ಲ ಉದ್ಧಾರ ಮಾಡಬೇಕು, ಅಲ್ಲಿ ಒಂದು ಧರ್ಮ ಸ್ಥಾಪನೆ ಮಾಡಬೇಕು ಅಂತ ಅವರು ಒಂದು ಧ್ಯೇಯ ಮಾಡ್ಕೊತಾರೆ. ನಾನು ಈ ಥರ ಮಾಡಬೇಕು ಇಲ್ಲೇ ಜನಗಳಿಗೆ ಅಂತ ಹೇಳ್ಬಿಟ್ಟು. ಆಗ ಏನು ಮಾಡಬೇಕು ಏನೂ ಗೊತ್ತಿರಲ್ಲ ಹಳ್ಳಿಗಳಿಗೆ. ಸಾಮಾನ್ಯ ರೂಪದಿಂದಲೇ ಸಾಮಾನ್ಯ ಭಾಷೆಯಿಂದಲೇ ಅವ್ರಿಗೆಲ್ಲ ಕಲಿಸ್ಬೇಕು. ಆಗ ಎಲ್ಲರಿಗೂ ಸೇರಿಸ್ಬಿಟ್ಟು ನಾವು ಒಂದು ಇಲ್ಲಿ ಅವ್ರಿಗೊಂದು ವ್ಯವಸಾಯನೇ ನಮ್ಮ ದೇಶದ್ದು, ರೈತರದ್ದು, ರೈತರೇ ಬೆನ್ನೆಲುಬು, ಅವ್ರಿಗೆ ಜೀವಾಳ ಅಂದರೆ ವ್ಯವಸಾಯ. ಅಲ್ಲೆಲ್ಲ ನೀರು ಬೇಕು ಅಲ್ಲ, ಇಲ್ಲೆಲ್ಲ ಒಂದು ಕೆರೆ ಕಟ್ಬಿಟ್ಟು ಒಂದು ನೀರು ಥರ ಮಾಡಿಬಿಟ್ಟು ವ್ಯವಸಾಯಕ್ಕೆ ಎಲ್ಲಕ್ಕೂ ಅನುಕೂಲ ಆಗುತ್ತೆ ಅಂತ ಕೆರೆ ಕಟ್ಟೋದಕ್ಕೆ ಎಲ್ಲ ಜನಗಳನ್ನು ಕರೆಸ್ತಾರೆ. ಎಲ್ಲರೂ ಬರ್ತಾರೆ. ಇವರೊಬ್ಬರು ಸಂತರು ಮಹಾಪುರುಷ, ಅವರಲ್ಲೊಂದು ದಿವ್ಯಶಕ್ತಿ ಇದ್ದೇ ಇರುತ್ತೆ. ಹಂಗೆ ಬರಬೇಕು ಅಂದ್ರೆ ಸುಮ್ಮನೆ ಸುಮ್ಮನೆ ಯಾರು ಕರೆದ್ರು ಬರೋದಿಲ್ಲ ಹಂಗೆ. ಅವರು ಕರೀತಾರೆ, ಎಲ್ಲರೂ ಬರ್ತಾರೆ. ಬಂದಮೇಲೆ ನಾವಿಲ್ಲೊಂದು ಕೆರೆ ಕಟ್ಟೋಣ ಅಂತ ಎಲ್ಲ ಕೆಲಸ ಮಾಡಿಸ್ತಾರೆ. ಕೆಲಸ ಮಾಡಿದ್ದಾದ್ಮೇಲೆ ಸಂಜೆಗೆ ದುಡ್ಡು ಕೊಡಬೇಕು. ದುಡ್ಡು ಕೊಟ್ಟರೆ ಎಲ್ಲರೂ ಇವಾಗ ಕೆಲಸ ಮಾಡ್ದರ್ಗೂ ಒಂದೇ ಮಾಡ್ದರ್ಗೂ ಒಂದೇ ಆಗ್ಬಿಡುತ್ತೆ ಅಂತ ನೀವು ನೀವು ಕುತ್ಕೊಂಡ್ಬಿಟ್ಟು ನಿಮ್ಮ ಮುಂದೆ ಮಣ್ಣನ್ನ ಹಿಂಗೆ ಆ ಕುಪ್ಪೆ ಥರ ಮಾಡಿಕೊಂಡು ಕುತ್ಕೊಳ್ರಿ ಅಂತ ಹೇಳ್ತಾರಂತೆ. ಅವ್ರು ಕುತ್ಕೊಂಡ್ರೆ ಅವ್ರ ಕೈಯಲ್ಲಿ ಯಾವಾಗಲೂ ಒಂದು ದಂಡ ಇರುತ್ತಂತೆ. ಆ ದಂಡ ನಿಂಗೆ ಮುಟ್ಟಿಸ್ಕೊಂಬಂದ್ರೆ ಯಾರ್ಯಾರು ಎಷ್ಟು ಎಷ್ಟು ಕೆಲಸ ಮಾಡಿರ್ತಾರೆ ಅಷ್ಟೇ ಅವ್ರಿಗೆ ದುಡ್ಡು ಸಿಗುತ್ತಂತೆ. ಸೋಮಾರಿತನಗಳಿಂದ ಏನೂ ಕೆಲಸ ಮಾಡಿಲ್ಲ, ಅವ್ರಿಗೆ ಏನೂ ಬಂದಿರಲ್ಲ. ಆಮೇಲೆ ಎಲ್ಲ ಹಿಂಗೆ ಕೆದರಿ ನೋಡ್ರಿ ಅಂದ್ರೆ ಅವ್ರು ಎಷ್ಟು ಶ್ರಮ ಪಟ್ಟಿರ್ತಾರೆ ಅಷ್ಟು ದುಡ್ಡು. ಜಾಸ್ತಿ ಕಡಿಮೆ ಅಲ್ಲ, ಜಾಸ್ತಿ ಕೆಲಸ ಮಾಡ್ತಾರೆ ಜಾಸ್ತಿ ಬಂದಿರುತ್ತೆ, ಸ್ವಲ್ಪ ಕಡಿಮೆ ಮಾಡಿದ್ರೆ ಸ್ವಲ್ಪ ಬಂದಿರುತ್ತೆ.
ಮಾಡಿದವ್ರಿಗೆ ನೀಡು ಭಿಕ್ಷೆ.
ಆಗ ಸ್ವಾಮೀಜಿ ನನ್ನ ಹತ್ರ ಇಲ್ಲ ನನ್ನ ಹತ್ರ ಇಲ್ಲ ಅನ್ನುವಾಗ ನಾವೇ ಅದನ್ನ ನಮ್ಮನ್ನ ನಾವೇ ಪರೀಕ್ಷೆ ಮಾಡಿ ನೋಡ್ಕೋಬೇಕು, ನಾನು ಕೆಲಸ ಮಾಡಿದಿನ ಇಲ್ಲ. ಇದಕ್ಕೆ ಅವಾಗಲೇ ಒಂದು ನಾಡ್ನುಡಿ ಬರುತ್ತೆ, ಮಾಡಿದಷ್ಟು ನೀಡು ಭಿಕ್ಷೆ. ಇದು ನಾಡ್ನುಡಿ ಎಲ್ಲಿ ಅಂದ್ರೆ ನಾಯಕನಹಟ್ಟಿ ತಿಪ್ಪೇಸ್ವಾಮಿಯ ದೇವಸ್ಥಾನ ಮುಂದೆನೂ ಬರೆದ್ಬಿಟ್ಟಿದ್ದಾರೆ. ಎಲ್ಲಿ ಇದು ಬರುತ್ತೆ ಅಂದ್ರೆ ನಾಯಕನಹಟ್ಟಿ ತಿಪ್ಪೇಸ್ವಾಮಿ ನಾಡ್ನುಡಿ ಇದು, ಮಾಡಿದಷ್ಟು ನೀಡು ಭಿಕ್ಷೆ ಎಲ್ಲಾರ್ಗೂ ಅನ್ವಯಿಸ್ತಿದ್ದೆ. ನಾವೇ ಆಗ್ಲಿ, ಈಗ ನಾವೀಗ ಶಾರದಾ ಮಾತೆಗೆ ಇಷ್ಟು ಮಾಡ್ತೀವಿ, ನಾವು ಆಶ್ರಮಕ್ಕೆ ಇಷ್ಟು ಹೋಗ್ತೀವಿ, ನಾವು ಬುಧವಾರ ಇಷ್ಟು ಬರ್ತೀವಿ, ನಾನು ಇಷ್ಟು ಪಾರಾಯಣ ಮಾಡ್ತೀನಿ, ನನಗೇನು ಸಿಕ್ಕಿಲ್ಲ ಅಂದ್ರೆ ನಾನು ಎಷ್ಟು ಆಳವಾಗಿ ಅವ್ರು ಮಾಡಿರ್ತೀನಿ ಅಷ್ಟೇ ನನಗೆ ಸಿಗೋದು. ನನ್ಗೆ ಯಾಕೆ ಇಷ್ಟೊಂದು ದುಃಖ? ನಾನು ಸುಮ್ಮನೆ ಸುಮ್ಮನೆ ತೋರ್ಗಾಣಿಕೆ ಮಾಡಿದ್ರೆ ಏನೂ ಸಿಗಲ್ಲ ನನಗೆ. ನಾನು ಅಷ್ಟೊಂದು ವ್ಯಾಕುಲತೆಯಿಂದ ಅವ್ರ ಒಳಗೆ ಹೋಗ್ಬಿಟ್ಟು ಶ್ರದ್ಧೆ ಭಕ್ತಿಯಿಂದ ಕೇಳ್ಕೊಂಡು ನನಗಿದು ಬೇಕು, ಇದು ಮಾಡಿಸು ಅಂದ್ರೆ.